ಮುತ್ತಪ್ಪ ಅವರು ಮಡಿಕೇರಿಯಿಂದ, ಗುರುಗಳೇ ನಾನು ಮನೆಯನ್ನು ಕಟ್ಟಲು ಪ್ರಾರಂಭಿಸಿದ್ದೇನೆ, ನನಗೆ ಒಳ್ಳೆಯದಾಗುತ್ತಾ? ನೀವು ಮಾಡ್ತಾ ಇರುವುದೇ ಒಳ್ಳೆಯ ಕೆಲಸ ಸ್ವಾಮಿ, ಅದನ್ನು ಯಾಕೆ ಒಳ್ಳೆಯದಾಗುತ್ತಾ ಅಂತ ಕೇಳ್ತೀರಿ ಮುತ್ತಪ್ಪ ಅವರೇ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತ ಆಲಯ, ಇದು ಯಾವಾಗ ನಮ್ಮ ಕೈಗೆ ಬರುತ್ತೋ, ಯಾವಾಗ ನಾವು ಅದರ ಬಗ್ಗೆ ಚಿಂತನೆ ಮತ್ತು ಕರ್ತವ್ಯವನ್ನು ಮಾಡ್ತೇವೋ ಅದು ಒಳ್ಳೆಯ ಕಾಲ. ಕಷ್ಟ ಇಲ್ಲದ್ದು ಯಾವುದಿದೆ ಮನುಷ್ಯನಿಗೆ? ಹಾಗಾಗಿ ಒಳ್ಳೆಯದಿದೆಯಾ? ಕಟ್ಟಿದ ಮೇಲೆ ಒಳ್ಳೆಯದಿಲ್ಲ ಅಂತ ಹೇಳಿದರೂ ಅದನ್ನು ಒಳ್ಳೆಯದು ಮಾಡಿಕೊಳ್ಳುವುದು ನಮಗೆ ದೇವರು ಕೊಟ್ಟ ಬುದ್ಧಿ. ಚಿಂತೆ ಮಾಡಬಾರ್ದು. ನಿಮಗೆ ನಾನು ಗುರುಗಳಾಗಿ ಹೇಳುವುದಾದರೆ, ನೀವು ಕಳಿಸಿದಂತಹ 2ನೇ ತಾರೀಕು 7ನೇ ತಿಂಗಳು 1997, ನೋಡಿ ಎಷ್ಟು ಬೇಗ ಚಿಕ್ಕ ವಯಸ್ಸಲ್ಲಿ ಮನೆ ಕಟ್ತಾ ಇದ್ದೀರಿ. ಕೆಲವರೆಲ್ಲ 40, 45, 50, 55, 60 ವರ್ಷದವರೆಗೂ ನಾನು ಮನೆ ಕಟ್ಟುವುದು ಯಾವಾಗ ಗುರುಗಳೇ ಅಂತಾರೆ. ಅದಕ್ಕೆಲ್ಲ ನಾವು ಚಿಂತನೆ ಮಾಡಿದರೆ ನಿಮ್ಮ ವಯಸ್ಸೆಷ್ಟು ಮುತ್ತಪ್ಪ ಅವರೇ? 27 ವಯಸ್ಸಿನಲ್ಲಿಯೇ ನೀವು ಮನೆ ಕಟ್ತಾ ಇದ್ದೀರಿ ಅಂತಾದರೆ ನಿಮ್ಮ ತಂದೆ ತಾಯಿಯ ಪ್ರಥಮವಾಗಿ ಪ್ರತಿದಿನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾ ಹೋಗಿ. ನಿಮ್ಮದು ರೋಹಿಣಿ ನಕ್ಷತ್ರ, ವೃಷಭ ರಾಶಿ, 2ನೇ ತಾರೀಕು 7ನೇ ತಿಂಗಳು 1997, 2 ಗಂಟೆ ಮಧ್ಯಾಹ್ನಕ್ಕೆ ಜನನಾಗಿದ್ದೀರಾ. ರೋಹಿಣಿ ನಕ್ಷತ್ರ ನಿಮಗೆ ಈಗ ನಡೀತಾ ಇರುವಂತಹ ದಶಾಕಾಲ ಭಾಳ ಸಾಧನೆ ಮಾಡಿ ಕಟ್ಟಿದ್ದೀರಿ ಅಂತ ಕಾಣಿಸ್ತಾ ಇದೆ. ರಾಹುದಶೆಯ ವಿರಾಮ ಕಾಲದಲ್ಲಿದ್ದೀರಾ. 20/9/2026ಕ್ಕೆ ರಾಹುದಶ ವಿರಾಮಗೊಳ್ಳುವಂತಹ ಸಮಯ. ಈಗ ನಿಮಗೆ ನಡೀತಾ ಇರುವಂಥದ್ದು ರಾಹುದಶ ಚಂದ್ರಭುಕ್ತಿ ನಡೀತಾ ಇದೆ. ಹಾಗಾದರೆ ರೋಹಿಣಿ ನಕ್ಷತ್ರ ಅಂದರೆ ನಿಮಗೆ ಗೊತ್ತೇ ಇದೆ, ಕೃಷ್ಣನ ನಕ್ಷತ್ರ, ಅದು ಪರಮಾತ್ಮನ ನಕ್ಷತ್ರ. ಬಹಳ ಉಚ್ಚ ಸ್ಥಾನದಲ್ಲಿರುವಂತಹ ಭಾವ ಅಂತಾದರೆ ಅದು ಚಂದ್ರನಿಗೆ ವೃಷಭ ರಾಶಿ. ಹಾಗಾದರೆ ಉಚ್ಚ ಸ್ಥಾನದಲ್ಲಿರುವ ಚಂದ್ರನು ಮನೋಬಲ ಆತ್ಮಬಲಕ್ಕೆ ಹೆಚ್ಚಿನ ಸಾಧನೆಯನ್ನು ಮಾಡಿ ನಿಮ್ಮ ಈ ಒಂದು ಸಮಯದಲ್ಲಿ ಏಕಾದಶ ಸ್ಥಾನದಲ್ಲಿ ರಾಹು ಇದ್ದಾನೆ. ಯಾವುದೇ ಪಾಪಗ್ರಹ ಆಗಲಿ ಪುಣ್ಯಗ್ರಹಗಳಾಗಲಿ ಏಕಾದಶ 11ನೇ ಭಾವದಲ್ಲಿದ್ದರೆ ಸಕಲ ಇಷ್ಟಾರ್ಥಗಳನ್ನೂ ಕೊಡ್ತಾರೆ. ಮುತ್ತಪ್ಪ ಅವರೇ, ಚಿಂತೆ ಮಾಡಬೇಡಿ, ಒಳ್ಳೆಯ ಕೆಲಸ ಮಾಡಿದ್ದೀರಾ, ಪ್ರಯತ್ನ ಮಾಡಿ. ಚಿಕ್ಕ ಪುಟ್ಟ ಅಡಚಣೆಗಳು ಎದುರಾಗಬಹುದು, ಅದು ಮನುಷ್ಯನಿಗೆ ಬಂದಾಗ ಅದರ ಮೌಲ್ಯ ಗೊತ್ತಾಗುತ್ತೆ. ಯಾರದ್ದೋ ಸಂಪತ್ತು ನಾವೇನೋ ಉಸಾಬರಿ ಅದರದ್ದು ತೆಗೆದುಕೊಂಡು ಜೀವನ ಮಾಡಿದರೆ ಅದು ಪ್ರಯೋಜನ ಇಲ್ಲ. ನಿಮ್ಮ ಸಾಧನೆಯಿಂದ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ, ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಚಂದ್ರಭುಕ್ತಿಯ ವಿರಾಮವಾಗಿ ಗೃಹ ಪ್ರವೇಶ ಮಾಡ್ತೀರಾ. ನ್ಯೂಸ್ 18ಗೆ ಮರೆಯದೆ ಗೃಹ ಪ್ರವೇಶದ ಕರೆಯೋಲೆಯನ್ನು ಕಳಿಸಿ. ದೇವರು ಒಳ್ಳೇದು ಮಾಡಲಿ. ನಾಗದೇವರ ಪ್ರಾರ್ಥನೆ ಮಾಡ್ತಾ ಹೋಗಿ, ದಿನನಿತ್ಯ ದುರ್ಗಾ ಪ್ರಾರ್ಥನೆ ಮಾಡಿ, ಒಳ್ಳೆಯ ಫಲ ಉಂಟಾಗುತ್ತೆ. ನಮಸ್ಕಾರ.